ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಸ್ನ್ಯಾಕ್ಸ್ ಐಟಮ್ ಮಾಡ್ತಾ ಇರೋದು ಇಲ್ಲಿ. ಈ ಒಂದು ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಯಾರಾದರೂ ದೊಡ್ಡೋರು ನೋಡ್ತಾ ಇದ್ದರೆ ಒಂದು ಕಮೆಂಟ್ ಮಾಡಿ, ಓಕೆನಾ? ಸಣ್ಣವ್ರು ಏನಾದರೂ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಲ್ಲಿ ನಿಮಗೆ onion samosa ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಎರಡರಿಂದ ಮೂರು ಆನಿಯನ್ನ ಉದ್ದಾಗಿ ಹೆಚ್ಕೊಳ್ಳಿ. ಹೆಚ್ಚಿಟ್ಕೊಂಡು ಅದಕ್ಕೆ ಉಪ್ಪು, ಖಾರ ಪುಡಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿ ಹಾಕ್ರಿ. ಆಮೇಲೆ ಕೊತ್ತಂಬರಿ, ಕರಿಬೇವು ಅದು ಇದ್ದರೆ ಹಾಕ್ರಿ, ಇಲ್ಲಾಂದರೆ ಅರಿಶಿನ ಪುಡಿ, ಗರಂ ಮಸಾಲ ಇದೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯೇ ನೀವು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ತುಂಬ ಇಷ್ಟಪಡ್ತೀರಾ, ಮತ್ತು ಮತ್ತೆ ಮತ್ತೆ ಬೇಕನ್ಸುತ್ತೆ, ಮತ್ತೆ ಮತ್ತೆ ಮಾಡ್ಕೊಬೋದು ಫ್ರೆಂಡ್ಸ್. ಪಟಾಪಟ ಅಂತೇಳಿ ಈ ಒಂದು onion samosa ನೆನೆಸ್ಕೊಂಡಂಗೆಲ್ಲ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್, ಓಕೆನಾ? ಅಷ್ಟು ಈಸಿಯಾಗಿ ಮಾಡ್ಕೊಬೋದು, ಓಕೆನಾ? ಇದರಲ್ಲಿ ಯಾವುದೇ ರೀತಿಯಾದಂಥ ಆಲೂಗಡ್ಡೆ, ಆಮೇಲೆ ಬೇರೆ ಬೇರೆ ಯಾವುದೇ ರೀತಿಯಾದಂಥ ತರಕಾರಿಗಳನ್ನು ಮಿಕ್ಸ್ ಮಾಡಿಲ್ಲ, ಓನ್ಲಿ ಆನಿಯನ್ ಮಾತ್ರ ಇದರಲ್ಲಿ ಇರೋದು ಫ್ರೆಂಡ್ಸ್. ಚಿಲ್ಲಿ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋವಂಥದ್ದು. ಆಮೇಲೆ ಚಪಾತಿ ಮಾಡಿಕೊಂಡು ಚಪಾತಿನ ಹಸಿ ಬಿಸಿ ಸುಟ್ಕೊಬೇಕು ಫ್ರೆಂಡ್ಸ್. ಆ ಕಡೆ ಈ ಕಡೆ ಕೊರೆದು ಒಂದು ಲೇಯರ್ ಥರ ಮಾಡ್ಕೊಬೇಕು. ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ವಿ. ಒಂದು ರೊಟ್ಟಿದು ಆರ್ಡ್ರ್ ಬಂದಿತ್ತು ಫ್ರೆಂಡ್ಸ್, ನಾನು ರೊಟ್ಟಿ ಮಾಡ್ತಾಯಿದ್ದೆ. ಹಾಗೆ ಇದು ಎಣ್ಣೆ ಕಾಯಬೇಕಾಗಿತ್ತಲ್ಲ, ಹಾಗಾಗಿ ಎಣ್ಣೆ ಕಾಯಿತು. ಆವಾಗ ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದು ಕೊರೆದಿರ್ತೀವಲ್ಲ, ಅದ್ರ ತುಂಡು ಉಳಿದಿರುತ್ತಲ್ಲ, ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಅವುಗಳನ್ನು ಸಹ ಮ ರೆಡಿ ಮಾಡಿಟ್ಕೊಂಡು ಅದು ಪುಡಿ ಪುಡಿ ಮಾಡಿ ಈ ಒಂದು ಆನನ್ ಆನಿಯನ್ ಮಸಾಲೆ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಾಗೆ ರೊಟ್ಟಿ ಮಾಡ್ಕೊತಾನೆ ಇದೆಲ್ಲ ಐಟಮ್ಸ್ಗಳನ್ನು ರೆಡಿ ಮಾಡಿ ನಿಧಾನಕ್ಕೆ ಮಾಡಿದೆ ಫ್ರೆಂಡ್ಸ್. ತುಂಬ ರುಚಿಯಾಗಿ ಬಂತು, ತುಂಬ ಟೇಸ್ಟಿಯಾಗಿತ್ತು, ಮನೆಯಲ್ಲೆಲ್ಲರೂ ಇಷ್ಟಪಟ್ಟು ತಿಂದರು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆ ಒಂದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಆ ಒಂದು ಕೊರೆದಿರುವಂಥ ಒಂದು ಚಪಾತಿ ತುಂಡುಗಳನ್ನ ಪುಡಿ ಮಾಡಿ ಇದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ಲೇಯರ್ ಥರ ಕಟ್ ಮಾಡಿಟ್ಕೊಂಡಿದ್ವಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಆ ಒಂದು ಚಪಾತಿಯನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಒಂದು ಲೇಯರ್ ತೊಗೊಂಡು ಈ ಒಂದು ಪೇಸ್ಟ್ ಯಾಕೆ ಮಾಡಬೇಕು ಅಂತಂದರೆ ಅಂಟ್ಕೊಳ್ಳುತ್ತೆ ಫ್ರೆಂಡ್ಸ್, ಹಂಗಾಗಿ ಈ ಒಂದು ಪೇಸ್ಟ್ನ ರೆಡಿ ಮಾಡಿಟ್ಕೊಳ್ಳಿ, ಓಕೆನಾ? ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅದೇ ರೀತಿ ಆ ಒಂದು ಪೇಸ್ಟನ್ನು ಹಚ್ಚಿ ಮಡ್ಚ್ಕೊಬೇಕಾಗತ್ತೆ. ಟ್ರಯಾಂಗಲ್ ಶೇಪ್ ಬರಬೇಕಲ್ಲ ಫ್ರೆಂಡ್ಸ್, samosa ಟ್ರಯಾಂಗಲ್ ಶೇಪ್ ಇರ್ತಾವಲ್ಲ, ಹಾಗಾಗಿ ಆ ಒಂದು ಟ್ರಯಾಂಗಲ್ ಶೇಪ್ ಬರೋ ತನಕ ಬರೋ ಹಾಗೆ ಈ ರೀತಿ ಮಡ್ಚ್ಕೊಬೇಕಾಗತ್ತೆ. ಇಲ್ಲಿ ರೆಡಿ ಆಯಿತು ಫ್ರೆಂಡ್ಸ್, ಟ್ರಯಾಂಗಲ್ ಶೇಪ್ ಆಯಿತು. ಈಗ ಅದು ಆನಿಯನ್ದು ಮಸಾಲೆ ಏನು ಮಾಡಿದ್ರಿ, ಇದು ಸ್ಟಫ್ ಮಾಡಬೇಕಂದ್ರೆ ಒಳಗಡೆ ತುಂಬಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಒಳಗಡೆ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇನ್ನೊಂದು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಒಂದು ಲೇಯರ್ನ ತೊಗೊಳ್ಳಿ, ಆ ಒಂದು ಗೋಧಿಟ್ಟು ಪೇಸ್ಟ್ನ ಹಚ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಗೋಧಿಟ್ಟಿನ ಪೇಸ್ಟ್ ಹಚ್ಚಿ ಈ ಥರ ಮಡ್ಚ್ಕೊಳ್ಳಿ, ಓಕೆನಾ? ಇಲ್ಲಿ ಹೆಂಗೆ ತೋರಿಸ್ತಾ ಇದೆ ಅದೇ ರೀತಿ ನೀವು ಮಡ್ಚ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. samosa ಯಾವ ರೀತಿ ಶೇಪ್ ಬರುತ್ತೆ ನೋಡಿ, ಅದೇ ರೀತಿಯೇ ಬರುತ್ತೆ. ಬಟ್ ಇದರಲ್ಲಿ ಆಲೂಗಡ್ಡೆ ಅದೇನು ಇರೋಂಗಿಲ್ಲ, ಆನಿಯನ್ ಮಾತ್ರ ಇರುತ್ತೆ ಫ್ರೆಂಡ್ಸ್, ಓಕೆನಾ?
ಆನಿಯನ್ನು, ಆಮೇಲೆ ಅದು ಮೊದಲು ತೋರಿಸಿದ್ನಲ್ಲ ಆ ಎಲ್ಲ ಒಂದು ಮಸಾಲೆ ಐಟಮ್ಸ್ಗಳನ್ನು ಹಾಕಿ ಮಾಡಿರುವಂಥದ್ದು. ಇಲ್ಲಿ ಸ್ವಲ್ಪ ಹೆಚ್ಚಿಗೆ ಆಯಿತು ಫ್ರೆಂಡ್ಸ್. ಅದನ್ನು ಒಂದು ಸ್ವಲ್ಪ ಕೊರ್ಕೊಂಡು ಅದನ್ನು ಒಳಗಡೆ ಹಾಕಿ ಆನಿಯನ್ದು ಮಸಾಲೆ ಏನು ಮಾಡಿರ್ತೀವಿ ಅದನ್ನು ಸಹ ಅದರಲ್ಲಿ ತುಂಬಿ ಗೋಧಿ ಹಿಟ್ಟಿಂದ ಏನು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಚ್ಚಿ ಅಂಟಿಸ್ಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈಗ ಈ ಥರದ್ದೆಲ್ಲ ಒಂದು ಟ್ರಯಾಂಗಲ್ ಶೇಪ್ ಥರ ಮಾಡಿಕೊಂಡು ಅದು ಆನಿಯನ್ ಮಸಾಲೆನ ಒಳಗಡೆ ತುಂಬಿ ಈಗ ಗೋಧಿ ಹಿಟ್ಟಿದ್ದು ಪೇಸ್ಟ್ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹಚ್ಚಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಸ್ವಲ್ಪ ಗೋಧಿ ಹಿಟ್ಟಿದ್ದು ಪೇಸ್ಟ್ ಹಚ್ಚಿ ಮಡ್ಚ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಅದು ಫಿಲ್ ಮಾಡಿರ್ತೀವಲ್ಲ ಅದು ಹೊರಗಡೆ ಬರಬಾರ್ದು, ಇಲ್ಲಾಂದರೆ ಎಣ್ಣೆಯಲ್ಲೆಲ್ಲ ಬಂದುಬಿಟ್ರೆ ಅದು ಕರಿಯೋಕ್ಕೆ ಫ್ರೈ ಮಾಡೋಕ್ಕೆ ಸರಿಯಾಗಲ್ಲ. ಹಾಗಾಗಿ ಚೆನ್ನಾಗಿ ಅಂಟಿಸ್ಬೇಕು ಫ್ರೆಂಡ್ಸ್, ಓಕೆನಾ. ಈ ರೀತಿ samosa ರೆಡಿ ಆಯಿತು. ಈಗ ಎಣ್ಣೆ ಕಾಯಕ್ಕಿಟ್ಟಿತ್ತು ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬಿಡೋಣ, ಓಕೆನಾ. ಕಡಾಯಿ ದೊಡ್ಡದಿದ್ರೆ ಎರಡೆರಡು ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ನಮ್ಮದು ಸ್ವಲ್ಪ ಮೀಡಿಯಮ್ ಸೈಜ್ ಇರೋದ್ರಿಂದ ನಾವು ಒಂದೊಂದೇ ಸಮೋಸನ ಹಾಕಿ ಫ್ರೈ ಮಾಡಿರುವಂಥದ್ದು ಇಲ್ಲಿ ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿತ್ತು. ಆಲೂಗಡ್ಡೆದೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಸಹ ಅದೇ ರೀತಿ ಟೇಸ್ಟಿಯಾಗಿ ಬಂತು. ಬೇಗ ಬೇಗ ಏನೋ ನೆನೆಸ್ಕೊಂಡ್ವಿ ಮಾಡಿದ್ವಿ ಫ್ರೆಂಡ್ಸ್, ತುಂಬ ರುಚಿಯಾಗಿ ಬಂತು. ಆಮೇಲೆ ಅದು ಉಳ್ಳಾಗಡ್ಡಿದು ಮಸಾಲೆ ಅಂದರೆ ಈರುಳ್ಳಿದು ಮಸಾಲೆ ಉಳಿದಿರ್ತಲ್ಲ ಫ್ರೆಂಡ್ಸ್, ಅದು ಅದಕ್ಕೇ ಒಂದು ಸ್ವಲ್ಪ ಬೇಸನ್ ಹಿಟ್ಟು ಹಾಕಿ ಕಡಲೆ ಹಿಟ್ಟು ಹಾಕಿ ಆಮೇಲೆ ಗೋಧಿ ಹಿಟ್ಟಿನ ಪೇಸ್ಟ್ ಅದನ್ನು ಹಾಕಿ ಉಳಿದಿತ್ತು ಅವೆರಡು ಆನಿಯನ್ ಮಸಾಲ ಆಮೇಲೆ ಗೋಧಿ ಹಿಟ್ಟಿನ ಪೇಸ್ಟು ಅದೆರಡು ಉಳಿದಿತ್ತು. ಆಮೇಲೆ ಅದಕ್ಕೇ ಬೇಸನ್ ಹಿಟ್ಟು ಹಾಕಿ ಪಕೋಡ ಥರ ಮಾಡಿದ್ವಿ ಫ್ರೆಂಡ್ಸ್. ಅದನ್ನು ಸಹ ತುಂಬ ರುಚಿಯಾಗಿ ಬಂತು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಣ್ಣೆನೂ ಸಹ ಕಾದಿತ್ತಲ್ಲ, ಹಾಗಾಗಿ ಬೇಗ ಬೇಗ ಅದನ್ನು ಕಲಿಸ್ಕೊಂಡು ಈ ಥರ ಪಕೋಡ ಥರ ರೆಡಿ ಮಾಡ್ಕೊಂಡ್ವಿ. ಇದನ್ನು ಸಹ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ತುಂಬ ರುಚಿಯಾಗಿ ಬಂತು ಸಾಸ್ ಜೊತೆ. ಆಮೇಲೆ ನಮ್ಮ ಒಂದು ಆರ್ಸಿಮ್ ಕಂಪ್ನಿಯಲ್ಲಿ ಸಿಗುವಂತಹ ಸೇಜ್ವಾನ್ ಚಟ್ನಿ ಅಂತ ಸಿಗುತ್ತಲ್ಲ ಫ್ರೆಂಡ್ಸ್, ಅದು ಆಮೇಲೆ ಸಾಸು ಇವೆರಡು ಹಚ್ಕೊಂಡು ತಿಂದ್ವಿ. ತುಂಬ ರುಚಿಯಾಗಿ ಬಂತು ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿತ್ತು. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ನಾನು ಮೊದಲೇ ಹೇಳ್ದಂಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಯಾರೆಲ್ಲ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, ತುಂಬ thank you so much ಅಂತ ಹೇಳ್ತಾ, ಇಲ್ಲಿ ಒಂದೆರಡು ಮೆಣ್ಸಿನ್ಕಾಯಿನ ಕರ್ಕೊಂಡ್ರಾಯ್ತು, ಮೆಣ್ಸಿನ್ಕಾಯಿನ ಫ್ರೈ ಮಾಡಿದ್ರಾಯ್ತು ಅಂತೇಳಿ ಎಣ್ಣೆ ಕಾದಿತ್ತಲ್ಲ ಫ್ರೆಂಡ್ಸ್, ಹಾಗೆ ಮೆಣ್ಸಿನ್ಕಾಯಿನೂ ಸಹ ಫ್ರೈ ಮಾಡಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, onion samosa ರೆಡಿ ಆಯಿತು. ಸಾಸ್ ಜೊತೆ ತಿಂದರೆ ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಹಾಗೆ ಇಲ್ಲಿ ಅರೇಂಜ್ ಮಾಡ್ತಾ ಇದ್ವಿ, ನೋಡ್ತಾ ಇರ್ಬೋದು ನೀವು. ಈರುಳ್ಳಿದು ಸ್ವಲ್ಪ ಅದು ಮಸಾಲೆ ಉಳಿಸಿದ್ವಿ, ಆಮೇಲೆ ಮೆಣ್ಸಿನ್ಕಾಯಿನ ಫ್ರೈ ಮಾಡಿದ್ವಲ್ಲ ಅದನ್ನು ಸಹ ಇಲ್ಲಿ ಇಟ್ಟು ರೆಡಿ ಮಾಡ್ತಾ ಇದ್ವಿ, ನೋಡ್ತಾ ಇರ್ಬೋದು ನೀವು. ಶಾರ್ಟ್ ವಿಡಿಯೋದಲ್ಲೂ ಸಹ ಅಪ್ಲೋಡ್ ಮಾಡಿದ್ವಿ ಫ್ರೆಂಡ್ಸ್. ನೀವು ನಮ್ಮ ಚಾನಲ್ನ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಓಕೆನಾ ಫ್ರೆಂಡ್ಸ್. ಶಾರ್ಟ್ ವಿಡಿಯೋದಲ್ಲಿನೂ ಹಾಕಿದ್ವಿ. ಈಗ ಲಾಂಗ್ ವಿಡಿಯೋದಲ್ಲಿ ನಿಧಾನಕ್ಕೆ ಹೇಳಿದರೆ ಅರ್ಥ ಆಗುತ್ತೆ ಅಂತೇಳಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಸ್ವಲ್ಪ ಲೇಟ್ ಆಯಿತು, ಏನು ಅನ್ಕೊಬೇಡಿ. ಸಾಸ್ ಜೊತೆ onion samosa ರೆಡಿಯಾಗಿದೆ, ಮಾಡಿಕೊಂಡು ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.